ಕಾಶ್ಮೀರದ ಪೆಹಲ್ಗಾಂವ್ನಲ್ಲಿ ಉಗ್ರಗಾಮಿಗಳ ದಾಳಿಯ ನಂತರದಲ್ಲಿ ಕೇಂದ್ರದಲ್ಲದೆ ರಾಜ್ಯದಲ್ಲಿಯೂ ಕೂಡ ಆಂತರಿಕ ಭದ್ರತೆಯನ್ನು ಹೆಚ್ಚಿಸಲಾಗಿದೆ. ಅದರಲ್ಲಿಯೂ ಕರಾವಳಿ ಭಾಗದಲ್ಲಿ ಭದ್ರತೆಗಳನ್ನು ಹೆಚ್ಚಿಸಲಾಗಿರುವಂಥದ್ದು. ಕರಾವಳಿ ಕಾವಲು ಪಡೆ ಮತ್ತು ಭಾರತೀಯ ಕೋಸ್ಟ್ ಗಾರ್ಡ್ಗಳಿಗೆ ಈಗ ಪ್ರತಿದಿನ ಕೂಮಿಂಗ್ ಕಾರ್ಯಾಚರಣೆಯನ್ನು ಸಮುದ್ರ ಮಾರ್ಗದಲ್ಲಿ ಮಾಡ್ತಾ ಇದ್ದಾರೆ. ನಾವಿವತ್ತು ಅರಬ್ಬಿ ಸಮುದ್ರದ ಕರಾವಳಿ ತೀರ ಭಾಗದಲ್ಲಿದ್ದೇವೆ. ಇವತ್ತು Karwar ದಲ್ಲಿ ಕರಾವಳಿ ಕಾವಲು ಪಡೆಯವರು ಇವತ್ತು ತಪಾಸಣೆಗೆ ಹೊರಡ್ತಾ ಇರುವಂಥದ್ದು. ಯಾಕೆಂದರೆ ಪ್ರತಿದಿನ ಕರಾವಳಿ ಕಾವಲು ಪಡೆಯವರು ಈ ಭಾಗದಲ್ಲಿ ತಪಾಸಣೆ ಮಾಡ್ತಾರೆ. ಕರಾವಳಿ ಕಾವಲು ಪಡೆಯವರು ಸುಮಾರು ಹನ್ನೆರಡು ನಾಟಿಕಲ್ ಮೈಲು ದೂರದಲ್ಲಿ ತಪಾಸಣೆಯನ್ನು ಮಾಡುವಂತಹ ಹಕ್ಕನ್ನು ಹೊಂದಿರುವಂಥದ್ದು ನೀವು ನೋಡ್ಬೋದು. ಇವತ್ತು ಅರಬ್ಬಿ ಸಮುದ್ರದಲ್ಲಿ ಈಗ ತಪಾಸಣೆಗೆ ಇವರು ಹೊರಟಿರುವಂಥದ್ದು. ಯಾಕಂತಂದರೆ ಆಂತರಿಕ ಭದ್ರತೆ ಅತಿ ಮುಖ್ಯವಾಗಿರುತ್ತದೆ. ಅದರಲ್ಲಿಯೂ Karwar ದಲ್ಲಿ ಕದಂಬ ನೌಕಾನೆಲೆ ಇದೆ. ಮತ್ತು ಶತ್ರುಗಳು ಯಾವಾಗ ಬೇಕಾದರೂ ಕೂಡ ಅರಬ್ಬಿ ಸಮುದ್ರದ ಮೂಲಕ ನಮ್ಮ ಈ ಭಾಗಕ್ಕೆ ಬರುವಂತಹ ಸಾಧ್ಯತೆ ಇದೆ. ಹೀಗಾಗಿ ಕರಾವಳಿ ಕಾವಲು ಪಡೆಯವರು ಸ್ಥಳೀಯ ಮೀನುಗಾರರನ್ನು ಕೂಡ ತಪಾಸಣೆ ಮಾಡ್ತಾರೆ. ಯಾಕಂತಂದರೆ ಅರಬ್ಬಿ ಸಮುದ್ರದಲ್ಲಿ ಮೀನುಗಾರಿಕೆಗೆ Uttara Kannada ಜಿಲ್ಲೆ ಅಲ್ಲದೆ ಬೇರೆ ಬೇರೆ ಜಿಲ್ಲೆಯ ಮತ್ತು ರಾಜ್ಯದ ಮೀನುಗಾರರು ಬೋಟ್ಗಳ ಮೂಲಕ ಬರ್ತಾರೆ. ಈ ಬೋಟ್ಗಳಲ್ಲಿ ಶತ್ರು ರಾಷ್ಟ್ರದ Terrorists ಗಳು ಕೂಡ ಅಟ್ಯಾಕ್ ಮಾಡುವಂತಹ ಸಾಧ್ಯತೆ ಇರುತ್ತೆ, ಬರುವಂತಹ ಸಾಧ್ಯತೆ ಇರುತ್ತದೆ. ಹೀಗಾಗಿ ಈ ಭಾಗದಲ್ಲಿ ಕರಾವಳಿ ಕಾವಲು ಪಡೆಯವರು ಶಸ್ತ್ರಸಜ್ಜಿತವಾಗಿ ಇವತ್ತು ತಪಾಸಣೆಯನ್ನು ಮಾಡ್ತಾ ಇರೋದನ್ನು ನೀವು ನೋಡ್ಬೋದಾಗಿದೆ. ಯಾಕಂತಂದರೆ ಹಿಂದೆ ಎರಡು ಸಾವಿರದ ಎಂಟರಲ್ಲಿ ಮುಂಬೈ ದಾಳಿ ಆಯಿತು. ಮುಂಬೈಯಲ್ಲಿ ದಾಳಿ ಆದಾಗ ಸಮುದ್ರ ಮಾಲಕವೇ ಈ ಭಾಗಕ್ಕೆ ಬಂದು ಅಟ್ಯಾಕನ್ನು ಮಾಡಿರುವಂಥದ್ದು. ಹೀಗಾಗಿ ಮತ್ತೆ ಎಚ್ಚೆತ್ತುಕೊಂಡು ಈ ಭಾಗದಲ್ಲಿ ಈಗ ತಪಾಸಣೆಯನ್ನು ಬಿಗುಗೊಳ್ಳುತ್ತದೆ. ನೀವು ನೋಡ್ಬೋದು, ಈ ಭಾಗದಲ್ಲಿ ಕರಾವಳಿ ಕಾವಲು ಪಡೆಯವರು ಇವತ್ತು ತಪಾಸಣೆಗೆ ಮುಂದಾಗಿರುವಂಥದ್ದು. ಮೀನುಗಾರರ ಬೋಟ್ಗಳನ್ನು ತಪಾಸಣೆ ಮಾಡ್ತಾ ಇದ್ದಾರೆ. Uttara Kannada ಜಿಲ್ಲೆಯಲ್ಲಿ Karwar, ಕುಮಟಾ, ಅಂಕೋಲಾ ಹಾಗೂ ಭಟ್ಕಳ ಭಾಗದಲ್ಲಿ ಕರಾವಳಿ ಕಾವಲು ಪಡೆ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಯಾಕಂತಂದರೆ ಈ ಭಾಗದಲ್ಲಿ ಹೆಚ್ಚು ಮೀನುಗಾರರು ಇರೋದ್ರಿಂದಾಗಿ ಮೀನುಗಾರರು ಬೇರೆ ರಾಜ್ಯಕ್ಕೂ ಹೋಗ್ತಾರೆ, ಬೇರೆ ಬೇರೆ ಇತರೆ ಭಾಗದಿಂದನೂ ಕೂಡ ಬರೋದ್ರಿಂದಾಗಿ ತಪಾಸಣೆ ಅತಿ ಮುಖ್ಯವಾಗಿರುತ್ತದೆ. ಒಂದು ವೇಳೆ ಯಾರಾದರೂ ಗೌಪ್ಯವಾಗಿ ಮೀನುಗಾರರ ಬೋಟ್ ಮೂಲಕ ಹಾದು ದೇಶಕ್ಕೆ ಬರುವಂತಹ ಸಾಧ್ಯತೆ ಇರ್ತದೆ. ಹೀಗಾಗಿ ಇವರ ಒಂದು ಕಾರ್ಯಚಟುವಟಿಕೆ ತುಂಬ ಮುಖ್ಯವಾಗಿರುತ್ತೆ. ಹೀಗಾಗಿ ಆ ಈ ಭಾಗದಲ್ಲಿ ಕರಾವಳಿ ಪಡೆ ತಪಾಸಣೆಯನ್ನು ಹೆಚ್ಚಿಸಿದ್ದಾವೆ. ಶಸ್ತ್ರಸಜ್ಜಿತವಾಗಿ ಈ ಭಾಗದಲ್ಲಿ ಇವತ್ತು ನಿಂತಿರುವಂಥದ್ದು. ಪ್ರತಿದಿನ ಕೂಮಿಂಗ್ ಕಾರ್ಯಾಚರಣೆಯನ್ನು ಕೂಡ ಕರಾವಳಿ ಕಾವಲು ಪಡೆಯ ಜೊತೆಗೆ ಇಂಡಿಯನ್ ಕೋಸ್ಟ್ ಗಾರ್ಡ್ನವರು ಕೂಡ ಮಾಡ್ತಾ ಇರುವಂಥದ್ದು. ಇನ್ನು ನೀವು ನೋಡ್ಬೋದು, ಈಗ ಮೀನುಗಾರರ ತಪಾಸಣೆಗಾಗಿ ಈಗ ಬಂದು ನಿಂತಿರುವಂಥದ್ದು. Uttara Kannada ಜಿಲ್ಲೆಯ Karwar ದ ಏನು ಬೈತಕೋಲ್ ಬಂದರಿನಿಂದ ಅರಬ್ಬಿ ಸಮುದ್ರದ ಹನ್ನೆರಡು ನಾಟಿಕಲ್ ಮೈಲು ದೂರದಲ್ಲಿ ಈ ಕರಾವಳಿ ಪಡೆ ಕಾರ್ಯವನ್ನು ನಿರ್ವಹಿಸುವಂಥದ್ದು. ಒಟ್ಟಿನಲ್ಲಿ Uttara Kannada ಜಿಲ್ಲೆಯ ಕರಾವಳಿ ಭಾಗದಲ್ಲಿ ಈಗ ಕಟ್ಟುನಿಟ್ಟ ಕಟ್ಟೆಚ್ಚರವನ್ನು ವಹಿಸಲಾಗಿರುವಂಥದ್ದು. ಜೊತೆಗೆ ಕಠಿಣ ಕ್ರಮಗಳನ್ನು ಕೂಡ ಕೈಗೊಳ್ಳಲಾಗಿದೆ. ಯಾವುದೇ ಕಾರಣಕ್ಕೂ ಶತ್ರು ರಾಷ್ಟ್ರದವರು ಅರಬ್ಬಿ ಸಮುದ್ರದ ಮೂಲಕ ಕರಾವಳಿ ಭಾಗಕ್ಕೆ ಬರದಂತೆ ತಡೆಯಲು ಕಠಿಣ ಕ್ರಮವನ್ನು ಕೈಗೊಳ್ಳಲಾಗಿದೆ. ಕರ್ನಾಟಕ ಸರ್ಕಾರದ ಕರಾವಳಿ ಕಾವಲು ಪಡೆಯ ಸಿಬ್ಬಂದಿಗಳ ಜೊತೆ ಕರಾವಳಿ ಕೋಸ್ಟಲ್ ಬೆಲ್ಟ್ನಲ್ಲಿರುವಂತಹ ಕೋಸ್ಟಲ್ ಭಾರತೀಯ ಕೋಸ್ಟಲ್ ಗಾರ್ಡ್ಗಳು ಕೂಡ ಈ ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಾ ಇರುವಂಥದ್ದು. ಹೀಗಾಗಿ ಕೂಮಿಂಗ್ ಕಾರ್ಯಾಚರಣೆಯು ಕೂಡ ಅತಿ ಹೆಚ್ಚು ಈ ಭಾಗದಲ್ಲಿ ನಡೀತಾ ಇರೋದನ್ನು ಕಾಣ್ಬೋದಾಗಿದೆ. ಕ್ಯಾಮರಾಮನ್ ಸುರೇಂದ್ರ ಜೊತೆ Naveen Sagar, Public T V, Karwar.